Baby ಅದೇ ರೀತಿಗೆ ಬಾಯ್ ಬೇಬಿ ಬಾಯ್ ಬೇಬಿಯ ಸಿಂಪ್ಟಮ್ಸ್ನ ನಾನು ನಿಮಗೆ ಹೇಳ್ತೀನಿ ಅಂತ ನಾನು ನಿಮಗೆ ನೆಕ್ಸ್ಟ್ ಪ್ರೆಗ್ನೆಂಟ್ ಆದಾಗ ತುಂಬಾ ಡಿಫ್ರೆನ್ಸ್ ಇದ್ದ ಕಾರಣ ಓ ಇದು ಬಾಯ್ ಬೇಬಿ ಆಗಬಹುದು ಅಂತೇಳಿ ನನ್ನ ಮನಸ್ಸಲ್ಲಿ ಮಾತ್ರನೇ ಅಂದ್ಕೊಂಡಿದ್ದು. ಯಾವುದೇ ರೀತಿ ಜ್ವರ ಬಂದು ನನಗೆ ತುಂಬಾ ಫೀವರ್ ಬಂದಿತ್ತು. ಸೊ ಅದಾದ ನಂತರ ನನ್ನ ಡೇಟ್ ಮಿಸ್ ಆಗಿದೆ ಬಿಡು ಅಂತ ಹೇಳಿದರೆ ಫುಲ್ಲು ತಲೆ ತಿರುಗೋದು ನನಗೆ. ಫುಲ್ಲು ಹೆಂಗೆಂಗೆ ಕೂತ್ಕೊತೀನೋ ಹಂಗೆ ಮಲ್ಕೊಂಡ್ಬಿಡ್ತಿದ್ದೆ ನಾನು. ಅಷ್ಟು ವಾಮಿಟಿಂಗ್ ಮಾಡ್ಕೊತಾರೆ ಅಂತೇಳಿ ನಾನು ನೋಡಿದ್ದೆ, ಕೇಳಿದ್ದೆ. ಬಟ್ ನನಗಾಗಿರೋಷ್ಟು ವಾಮಿಟ್ I think ಯಾರಿಗೂ ಆಗಿಲ್ವೇನೋ ಅಂತ ಹೇಳಿ ನನ್ನ ಫೀಲಿಂಗ್ ನನಗೆ ಏನಪ್ಪ ಅಂತ ಹೇಳಿದರೆ ತುಂಬಾ ಬೈಕೆ. ಎಷ್ಟು ಬೈಕೆ ಅಪ್ಪ ಅಂತ ಹೇಳಿದರೆ ನಾನು ನಿಮಗೊಂದು ಎಕ್ಸಾಂಪಲ್ ಕೊಡ್ತೀನಿ, ನಂಬ್ತೀರಾ ಇಲ್ಲ ಗೊತ್ತಿಲ್ಲ. ವೇಟ್ ಲಾಸ್ ಎಷ್ಟು ಮಟ್ಟಿಗೆ ಅಂತ ಹೇಳಿದರೆ ನಾನು ಒನ್ ಮಂತಲ್ಲಿ six K G weight loss ಆಗಿದ್ದೆ. ಎಷ್ಟಂದರೆ ನನಗಂತೂ ಆ ಟೈಮಲ್ಲಿ ಸಿಕ್ಕಾಪಟ್ಟೆನೇ ಇಷ್ಟ ಆಯಿತು ಹುಳಿ. Hi friends, welcome to Lakshmi Shivachari vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಭಾವಿಸ್ತಾ, ಸೊ ನಾನು ಹೋದ ಎರಡು ವ್ಲಾಗಲ್ಲಿ ನಾನು ನನ್ನ ಥರ್ಡ್ ಪ್ರೆಗ್ನೆಂಟ್ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡಿದ್ದೆ. ಸೊ ಅದೇ ರೀತಿಯಾಗಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ನನಗೆ ಆಗಿರುವಂತಹ ಗರ್ಲ್ ಬೇಬಿ, ಅದೇ ರೀತಿಗೆ ಬಾಯ್ ಬೇಬಿ ಬಾಯ್ ಬೇಬಿಯ ಸಿಂಪ್ಟಮ್ಸ್ನ ನಾನು ನಿಮಗೆ ಹೇಳ್ತೀನಿ ಅಂತ ನಾನು ನಿಮಗೆ ಹೇಳಿದ್ದೆ. ಸೊ ಇವತ್ತಿನ ವ್ಲಾಗಲ್ಲಿ ನನಗೆ ಗರ್ಲ್ ಬೇಬಿ ಆಗಿದೆ ಫಸ್ಟು ನನಗೆ ಅಮ್ಮು. ಸೊ ಅವಳಿಗೆ ಇದ್ದಂತಹ ಸಿಂಪ್ಟಮ್ಸ್ ಏನು, ಅದೇ ರೀತಿಯಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬಾಯ್ ಬೇಬಿಗೆ ಇದ್ದಂತಹ ಸಿಂಪ್ಟಮ್ಸ್ ಏನು ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಬಾಯ್ ಬೇಬಿದು. ಈ ಒಂದು ವ್ಲಾಗಲ್ಲಿ ನಾನು ಗರ್ಲ್ ಬೇಬಿ ಸಿಂಪ್ಟಮ್ಸನ್ನು ಹೇಳ್ತಾ ಹೋಗ್ತೀನಿ. ಸೊ ಇದು ಈ ಸಿಂಪ್ಟಮ್ಸ್ ಏನು ನನಗೆ ಆಗಿರುವಂತಹ ಅನುಭವದ ಪ್ರಕಾರ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನನ್ನ ಲೈಫಲ್ಲಿ ಗರ್ಲ್ ಬೇಬಿದು ಅದೇ ರೀತಿಯಾಗಿ ಬಾಯ್ ಬೇಬಿದು, ಹೆಣ್ಮಗುದು ಮತ್ತು ಗಂಡು ಮಗುದು ಇಬ್ಬರದು ಕೂಡ ತುಂಬಾ ಡಿಫ್ರೆನ್ಸ್ ಇದೆ ಸಿಂಪ್ಟಮ್ಸು. ಸೊ ಹಾಗಾಗಿ ಗರ್ಲ್ ಬೇಬಿಗೆ ಬಾಯ್ ಬೇ ಬಾಯ್ ಬೇಬಿ ಮತ್ತು ಗರ್ಲ್ ಬೇಬಿ ಅನ್ನೋದು ನನಗೆ ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಅನಿಸಿತ್ತು. ಬಟ್ ಫಸ್ಟ್ ಇದು ಹೆಣ್ಣು ಬೇಬಿದು ಏನು ಅನಿಸಿರ್ಲಿಲ್ಲ, ಗೊತ್ತಾಗಿರಲಿಲ್ಲ ಅಲ್ವಾ ಫಸ್ಟ್ ಪ್ರೆಗ್ನೆಂಟ್ ಅಂತ ಹೇಳಿ. ಸೊ ನಾನು ನೆಕ್ಸ್ಟ್ ಪ್ರೆಗ್ನೆಂಟ್ ಆದಾಗ ತುಂಬಾ ಡಿಫ್ರೆನ್ಸ್ ಇದ್ದ ಕಾರಣ ಓ ಇದು ಬಾಯ್ ಬೇಬಿ ಆಗಬಹುದು ಅಂತೇಳಿ ನನ್ನ ಮನಸ್ಸಲ್ಲಿ ಮಾತ್ರನೇ ಅಂದ್ಕೊಂಡಿದ್ದು, ಯಾವುದೇ ಹೇಳಿರಲಿಲ್ಲ. ಸೊ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಬಾಯ್ ಬೇಬಿದು. ಈ ಒಂದು ವ್ಲಾಗಲ್ಲಿ ನಾನು ಗರ್ಲ್ ಬೇಬಿ ಸಿಂಪ್ಟಮ್ಸ್ ಏನೇನಿದೆ, ಏನೇನಿತ್ತು ನನಗೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇದೇನಾದರೂ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಮಾಡಿ, ಲೈಕ್ ಮಾಡಿ, ಅದೇ ರೀತಿಯಾಗಿ ಕಮೆಂಟ್ಸ್ ಮಾಡಿ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಅದೇ ರೀತಿಯಾಗಿ ನನ್ನ ಒಂದು ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತಲೂ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಹೋಗ್ತೀನಿ.
ಸೊ ಈಗ ಫಸ್ಟು girl baby symptoms ನನಗೆ ಏನೇನಿತ್ತು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಫಸ್ಟು ಶೇರ್ ಮಾಡ್ತೀನಿ. ನಾನು ಕರೆಕ್ಟ್ ಮ್ಯಾರೇಜ್ ಆಗಿ ಒನ್ ಇಯರ್ಗೆ ನಾನು ಪ್ರೆಗ್ನೆಂಟ್ ಆದೆ. ಸೊ ನಾನು ಡೇಟ್ ಮಿಸ್ ಆಗಿ ಒನ್ ವೀಕಿಗೆ ನಾನು ಚೆಕ್ ಮಾಡ್ಕೊಂಡಿದ್ದೆ. ಸೊ ಮಾಡಿಕೊಂಡಾಗ ಅದು ನನಗೆ ಪಾಸಿಟಿವ್ ಬಂದಿತ್ತು. ಸೊ ನೆಕ್ಸ್ಟು ಅಂದರೆ ನನಗೆ ಬೇಗನೆ ಗೊತ್ತಾಗಲಿಲ್ಲ ಫಸ್ಟಿಗೆ. ಸೊ ನನಗೆ ಡೇಟ್ ಮಿಸ್ ಆಗಿ ಒಂದು ಫೋರ್ ಡೇಸಿಂದಾನೇ ನನಗೆ ಮುಖಕ್ಕೆ ತುಂಬಾ ಪಿಂಪಲ್ ಆಗ್ತಾಯಿತ್ತು, ತುಂಬಾ ಪಿಂಪಲ್ ಆಗಿತ್ತು ನನಗೆ. ಸೊ ಅದಾದ ನಂತರ ಹೋಗ್ಲಿ ಬಿಡು ಪಿಂಪಲ್ ಎಲ್ಲ ನನಗೆ ಆಲ್ಮೋಸ್ಟು ತುಂಬಾ ಆಗ್ತಾಯಿತ್ತು ಸ್ಟಾರ್ಟಿಂಗಲ್ಲಿ. ಸೊ ಸುಮ್ಮನಾಗಿದ್ದೆ. ಆಮೇಲೆ ಏನಾಯಿತು ಅಂತ ಹೇಳಿದರೆ ಜ್ವರ ಬಂದು ನನಗೆ ತುಂಬಾ ಫೀವರ್ ಬಂದಿತ್ತು. ಸೊ ಅದಾದ ನಂತರ ನಾನು ಡೇಟ್ ಮಿಸ್ ಆಗಿದೆ ಬಿಡು, ನನಗೆ ಒಂದೊಂದು ಸರಿ ಆಗುತ್ತೆ, ಫೈವ್ ಡೇಸ್ ಸಿಕ್ಸ್ ಡೇಸಿಗೆ ಮಿಸ್ ಆಗಿ ಗ್ಯಾಪ್ ಆಗ್ತಾಯಿತ್ತು. ಸೊ ತೊಂದರೆ ಇಲ್ಲ ಅಂಥೇಳಿ ಸುಮ್ಮನಾಗಿದ್ದೆ. ಸೊ ನಂತರ ಏನಾಯಿತು, ನನಗೆ ಪಿಂಪಲ್ ಆಯಿತು, ಜ್ವರ ಆಯಿತು. ನೆಕ್ಸ್ಟ್ ನನಗೆ ಏನು ವಾಮಿಟ್ ಸ್ಟಾರ್ಟ್ ಆಯಿತು. ನನಗೆ ವಾಮಿಟು, ತಲೆ ತಿರ್ಗೋದಂತೂ ತುಂಬಾ ಇತ್ತು. ಹಾಗಾಗಿ ನನಗೆ ಏನು ಮಾಡಿದೆ, ಸಿಕ್ಸ್ ಡೇಸ್ ಆಗಿತ್ತು ಆಲ್ರೆಡಿ ಡೇಟ್ ಮಿಸ್ ಆಗಿ. ಸೊ ನಾನು ಚೆಕ್ ಮಾಡ್ಕೊಳ್ಳೇಬೇಕು ಅಂತ ಹೇಳಿಬಿಟ್ಟು ನಾನು ಚೆಕ್ ಮಾಡಿಕೊಂಡೆ. ಸೊ ಆವಾಗ ನನಗೆ ಶಾಕು, ಅದೇ ರೀತಿಗೆ ಫುಲ್ ಎಮೋಷ್ನಲ್ ಆಗಿದ್ದು, ಪ್ರೆಗ್ನೆಂಟ್ ಅಂತಲೇ ನಾನು ಹೇಳ್ಬೋದು, ಫಸ್ಟ್ ಪ್ರೆಗ್ನೆಂಟ್. ಸೊ ಅವಾಗೇ ಪಾಸಿಟಿವ್ ಅಂತ ಹೇಳಿ ಬಂತು. ಸೊ ಎಷ್ಟು ಖುಷಿಯಾಗಿತ್ತು ಆ ಟೈಮಲ್ಲಿ ಅಂತ ಹೇಳಿದರೆ, ಫಸ್ಟ್ ಬೇಬಿದಲ್ವ, ಸೊ ತುಂಬಾ ಖುಷಿ ಪಟ್ಟಿದ್ದೆ. ಸೊ ಆಗ ನನಗೆ ಒನ್ ಮಂತ್ ಆಗಿ ಸಿಕ್ಸ್ ಡೇಸಿಗೆ ಸಿಕ್ಸ್ ಆರ್ ಸೆವೆನ್ ಡೇಸಿಗೆ ನಾನು ಚೆಕ್ ಮಾಡ್ಕೊಂಡಾಗ ಅದು ಪಾಸಿಟಿವ್ ಅಂತ ಹೇಳಿ ಬಂದಿತ್ತು. ಸೊ ಈ ರೀತಿಯಾಗಿ ನನಗೆ ಫಸ್ಟು ಪಿಂಪಲ್ಲು, ಅದೇ ರೀತಿಯಾಗಿ ಜ್ವರ, ತಲೆ ತಿರುಗೋದು, ವಾಮಿಟ್ ಸ್ಟಾರ್ಟ್ ಆಯಿತು. ಸೊ ಆಮೇಲೆ ಈ ರೀತಿಯಾಗಿ ನನಗೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇದ್ದಿದ್ದು. ನೆಕ್ಸ್ಟ್ ಏನಾಯ್ತಪ್ಪ ಅಂತ ಹೇಳಿದರೆ ಫುಲ್ಲು ತಲೆ ತಿರುಗೋದು ನನಗೆ. ಫುಲ್ಲು ಹೆಂಗೆಂಗೆ ಕೂತ್ಕೊತೀನೋ ಹಂಗೆ ಮಲ್ಕೊಂಡ್ಬಿಡ್ತಿದ್ದೆ ನಾನು. ಅಷ್ಟೊಂದು ತಲೆ ತಿರುಗ್ತಾ ಇತ್ತು, ನನಗೆ ಕೂತ್ಕೊಳ್ಳೋಕೆ ಕೂಡ ಆಗ್ತಾ ಇರಲಿಲ್ಲ. ಸೊ ಅಷ್ಟು ತಲೆ ತಿರುಗ್ತಾ ಇತ್ತು. ಸೊ ನೆಕ್ಸ್ಟ್ ಇನ್ನೊಂದು ಸಿಮ್ಟಮ್, ಏನು ಮೇನ್ ಸಿಮ್ಟಮ್ಸ್ ಅಂತ ಹೇಳಿದರೆ ವಾಮಿಟ್. ವಾಮಿಟಿಂಗ್ ಮಾಡ್ಕೊತಾರೆ ಅಂತೇಳಿ ನಾನು ನೋಡಿದ್ದೆ, ಕೇಳಿದ್ದೆ. ಬಟ್ ನನಗಾಗಿರೋಷ್ಟು ವಾಮಿಟ್ I think ಯಾರಿಗೂ ಆಗಿಲ್ವೇನೋ ಅಂತ ಹೇಳಿ ನನ್ನ ಫೀಲಿಂಗ್ ಆಯ್ ನನಗೆ ಫೀಲಿಂಗ್ ಆಗಿತ್ತು. ಯಾಕಪ್ಪ ಅಂತ ಹೇಳಿದರೆ ನಾನು ಏನೂ three months up to three months or four months ಅಂತೂ ನಾನು ಏನೂ ಊಟ ಮಾಡಿರಲಿಲ್ಲ, ಏನೂ ತಿಂದಿರಲಿಲ್ಲ. ಸೊ ಎಷ್ಟು ಕಷ್ಟ ಆಗಿತ್ತು ಅಂತ ಹೇಳಿದರೆ ಲಾ ಫೈನಲ್ ಲಾಸ್ಟ್ ಲಾಸ್ಟಿಗಂತೂ ನಾನು ನೀರು ಕೂಡ ಕುಡ್ದಿದ್ದು ಕೂಡ ವಾಮಿಟ್ ಆಗ್ತಾಯಿತ್ತು. ಹೊಟ್ಟೆಲಿ ಮಾತ್ರ ಏನೂ ಇರ್ತಿದ್ದಿಲ್ಲ. ಆಗಿನ ಪೂರ್ತಕ್ಕೆ ಸುಮ್ಮನೆ ಸ್ವಲ್ಪ ತಗೊಳ್ತಿದ್ದೆ. ನೆಕ್ಸ್ಟ್ ಊಟ ಮಾಡಿ ಇನ್ನು ಕೈ ತೊಳ್ಕೊಬೇಕು ಅನ್ನೋಷ್ಟರಲ್ಲೇ ನನಗೇನಾಗ್ತಿತ್ತು, ವಾಮಿಟ್ಟು, ಫುಲ್ ವಾಮಿಟ್ ಆಗ್ತಾಯಿತ್ತು. ನೆಕ್ಸ್ಟ್ ಏನಾಗ್ತಾ ಹೋಯಿತು ಅಂತ ಹೇಳಿದರೆ ಫುಲ್ ಪಿಂಪಲ್ ಜಾಸ್ತಿನೇ ಆಗ್ತಾ ಬಂತು. ಎಷ್ಟು ಜಾಸ್ತಿ ಅಂತ ಹೇಳಿದರೆ ಮುಖದಲ್ಲಿ ಸ್ಕಿನ್ ಕಾಣಿಸ್ತಾ ಇರಲಿಲ್ಲ, ಅಷ್ಟು ಪಿಂಪಲ್ ಆಗ್ತಾ ಹೋಯಿತು ನನಗೆ. ಸೊ ವಾಮಿಟು, ತಲೆ ತಿರ್ಗೋದು, ಪಿಂಪಲ್ಸ್ ಸಿಕ್ಕಾಪಟ್ಟೆ ಈ ರೀತಿ ಆಗ್ತಾ ಹೋಯಿತು. ಮತ್ತು ಇನ್ನೊಂದು ಏನು ಏನಪ್ಪ ಅಂತ ಹೇಳಿದರೆ, ಫುಲ್ ಸ್ಕಿನ್ ಎಲ್ಲ ಆಯ್ಲಿ ಆಯ್ಲಿ ಆಗ್ತಾಯಿತ್ತು ನನಗೆ, ಅಷ್ಟು ಆಯ್ಲಿ ಆಯ್ಲಿ ಸ್ಕಿನ್ ಆಗ್ತಾಯಿತ್ತು. ಸೊ ಇನ್ನೊಂದು ಸಿಮ್ಟಮ್ಸ್ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದರೆ, ತುಂಬಾ ಬೈಕೆ. ಎಷ್ಟು ಬೈಕೆ ಅಪ್ಪ ಅಂತ ಹೇಳಿದರೆ, ನಾನು ನಿಮಗೊಂದು ಎಕ್ಸಾಂಪಲ್ ಕೊಡ್ತೀನಿ, ನಂಬ್ತೀರಾ ಇಲ್ಲ ಗೊತ್ತಿಲ್ಲ. ಸೊ ಅದಿನ್ನೂ ಮಾವಿನಕಾಯಿ ಸೀಸನ್ ಇನ್ನೂ ಸ್ಟಾರ್ಟ್ ಆಗಿದ್ದಿಲ್ಲ, ಇನ್ನು ಇಷ್ಟಿಷ್ಟೇ ಮಿಡಿ ಇಷ್ಟಿಷ್ಟೇ ಮಾವಿನಕಾಯಿ ಇರ್ಬೋದೇನೋ. ಅವಾಗಿನ್ನೂ ಎಲ್ಲೆಲ್ಲೋ ಇದ್ದರೆ ಚಿಕ್ಕ ಪುಟ್ಟ ಮಾವಿನಕಾಯಿ ಸಿಗ್ ಸಿಗ್ತಿತ್ತೇನೋ ಅಷ್ಟೇ. ಬಟ್ ನನಗೆ ಆ ಟೈಮಲ್ಲಿ ಮಾವಿನಕಾಯಿ ತಿನ್ನಬೇಕು ಅನ್ನೋ ಆಸೆ, ಎಷ್ಟು ಆಸೆ ಬಂದಿತ್ತು ಅಂತ ಹೇಳಿದರೆ, ನಾನು ಎಲ್ಲರಿಗೂ ಫೋನ್ ಮಾಡಿ ಕೇಳ್ತಾ ಇದ್ದೆ. ಸೊ ನಿಮ್ಮ ನಿಮ್ಮೂರಲ್ಲಿ ಎಲ್ಲಾದರೂ ಮಾವಿನಕಾಯಿ ಇದ್ದರೆ ಕೊಡಿ, ನೀವೆಲ್ಲಾದರೂ ಇದ್ದರೆ ಕೊಡಿ. ಸೊ ನಮ್ಮ ರಿಲೇಟಿವ್ಸಿಗೆ ಎಲ್ಲರಿಗೂ ಕೇಳಿಬಿಟ್ಟೆ ನಾನು, ಮಾವಿನಕಾಯಿ ಬೇಕು, ತಿನ್ನಲೇಬೇಕು. ನನಗೆ ಸಮಾಧಾನನೇ ಇದ್ದಿದ್ದಿಲ್ಲ, ಅಷ್ಟರ ಮಟ್ಟಿಗೆ ಬಯಕೆ ಇತ್ತು. ಸೊ ಲಾಸ್ಟಿಗೆ ಫೈನಲಿ ಅದು ವಿಷ ವಿಷ ಇತ್ತು ಮಾವಿನಕಾಯಿ, ಅದು ತಿಂದಮೇಲೆ ನನಗೆ ಸಮಾಧಾನ ಆಗಿದ್ದು. ಸೊ ಪ್ರೆಗ್ನೆಂಟ್ ಟೈಮಲ್ಲಿ ಬೈಕ್ ಏನಾದ್ರು ಈ ಮಟ್ಟಿಗಿರುತ್ತೆ ಅಂತ ಹೇಳಿ ಗೊತ್ತಾಗಿದೆ ನಾನು ಪ್ರೆಗ್ನೆಂಟ್ ಆದಮೇಲೆ. ಸೊ ಈ ರೀತಿಯಾಗಿ ನನಗೆ ಬೈಕೆ ಅಂತೂ ತುಂಬಾ ಇತ್ತು. ಏನಾದರೂ ಅದು ತಿಂದಾಗ ವಾಮಿಟ್ ಆಗ್ತಾಯಿರಲಿಲ್ಲ. ನನಗೆ ಏನು ಬಯಸ್ತಾ ಇದ್ನೋ, ಏನು ಬಯಕೆ ಇರುತ್ತೋ, ಸೊ ಅದನ್ನು ನಾನು ತಿಂದರೆ ಯಾವುದೇ ಕಾರಣಕ್ಕೂ ನನಗೆ ವಾಮಿಟ್ ಆಗ್ತಾ ಇರಲಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಆ ಟ ಆ ಪ್ರೆಗ್ನೆಂಟಲ್ಲಿ ನಾನು ನನ್ನ ಮಗಳ ಪ್ರೆಗ್ನೆಂಟಲ್ಲಿ ನನಗೆ ತುಂಬಾ ಸ್ವೀಟ್ ತಿಂತಾಯಿದ್ದೆ. ಸ್ವೀಟ್ ಅಂದರೆ ರವೆ ಪಾಯಸ, ಶಾವಿಗೆ ಪಾಯಸ ಅಂತೂ ಸಿಕ್ಕಾಪಟ್ಟೆ ತಿಂದಿದ್ದೀನಿ, ಶಾವಿಗೆ ಪಾಯಸ. ಸೊ ಈ ರೀತಿಯಾಗಿ ಸ್ವೀಟ್, ನಾನು ಸ್ವೀಟ್ ತಿನ್ನೋಳಲ್ಲ. ಸೊ ಆ ಒಂದು ಪ್ರೆಗ್ನೆಂಟಲ್ಲಿ ಸಿಕ್ಕಾಪಟ್ಟೆ ಶಾವಿಗೆ ಪಾಯಸ ತಿಂದಿದ್ದೆ ನಾನು. ನಂತರ ಇನ್ನೊಂದು ರೀಸನ್ ಮತ್ತು ಇನ್ನೊಂದು ಸಿಮ್ಟಮ್ ಏನಪ್ಪ ಅಂತ ಹೇಳಿದರೆ, ಹೇರ್ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹೆಣ್ಣು ಪಾಪು ನನಗಿದ್ದಾಗ ಈ ಸೆಕೆಂಡ್ ಬೇಬಿ ನನ್ನ ಗಂಡು ಪಾಪ ಅಲ್ವಾ, ಫಸ್ಟ್ ಬೇಬಿಗೆ ಆಗಿದ್ದಷ್ಟು ಹೇರ್ ಗ್ರೋತು, ಚಿನ್ನಿಗೆ ಆಗಿರೋ ಹೇರ್ ಗ್ರೋ ಗ್ರೋತು ನನಗೆ ಬಾಯ್ ಬೇಬಿಗೆ ಅಷ್ಟಿರಲಿಲ್ಲ. ಸೊ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಸಾರಿ. ಸೊ ಹೆಣ್ಣು ಪಾಪುಗೆ ತುಂಬಾ ಹೇರ್ ಗ್ರೋತ್ ಆಗುತ್ತೆ. ಮತ್ತು ಇನ್ನೊಂದು ಸಿಮ್ಟಮ್ ಏನಪ್ಪ ಅಂತ ಹೇಳಿದರೆ, ವೇಟ್ ಲಾಸ್. ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ನಾನು ಒನ್ ಮಂತಲ್ಲಿ six K G weight loss ಆಗಿದ್ದೆ. ಎಷ್ಟಂದರೆ six K G weight loss ಆಗಿದೆ. ಫುಲ್ ನಾನು ಮುಂಚೆನೇ ತೆಳ್ಳಗಿದ್ದೆ. ಪ್ರೆಗ್ನೆಂಟ್ ಆಗಿ ವಾಮಿಟ್ ಎಲ್ಲ ಸ್ಟಾರ್ಟ್ ಆಗಿದ್ಮೇಲೆ ಎಲ್ಲ ಆದಮೇಲೆ ಸೊ ನಾನು ಫುಲ್ ಇನ್ನೂ ತೆಳ್ಳಗಾಗ್ಬಿಟ್ಟೆ, ಫುಲ್ ವೀಕ್ ಆಗಿಬಿಟ್ಟೆ ನಾನು. ಹೆಂಗೆ ಹೆಂಗಪ್ಪ ಅಂತ ಹೇಳಿದ್ರೆ, ಹಿಂಗೆ ಕುತ್ಕೊತಿದ್ದೆ ಮಾತಾಡ್ತಾ, ಸ್ವಲ್ಪ ನಿದ್ದೆ ಬಂದಿದೆ ಅಂತ ಮಲ್ಕೊಂಬಿಟ್ರೆ ಹಾಗೇ ನಿದ್ದೆ, ಊಟ ಮಾಡ್ತಿರ್ಲಿಲ್ಲ, ಎಲ್ಲ ವಾಮಿಟ್ ಆಗ್ತಾಯಿತ್ತಲ್ವ. ಸೊ ಹಾಗಾಗಿ ಏನಾಗ್ತಿತ್ತು, ನಿದ್ದೆ ಮಾಡ್ತಿದ್ದೆ, ಊಟ ಸೇರ್ಲಿಕ್ಕೆ ವೆಯ್ಟ್ ಲಾಸ್ ತುಂಬಾ ಆಗ್ತಿದೆ. ಮತ್ತು ಇನ್ನೊಂದು ಮೇನ್ ರೀಸನ್, ಸ್ಟಾರ್ಟಿಂಗ್ ಆ್ಯಪಲ್ ತುಂಬಾ ಚೆನ್ನಾಗಿ ತಿಂದೆ ನಾನು. ಬರೀ ಹಣ್ಣುಗಳ ಮೇಲೇ ನಾನು ಫೋರ್ ಮಂತ್ಸ್ ಇದ್ದೆ ನಾನು ಫಸ್ಟ್ ಪ್ರೆಗ್ನೆಂಟಿಯಲ್ಲಿ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ. ಸೊ ಅದ್ರಾಗ ಒಂದು ಹಣ್ಣು ತುಂಬಾ ಫೇವ್ರೇಟ್ ಆಗಿತ್ತು. ಯಾವುದಪ್ಪ ಅಂತ ಹೇಳಿದರೆ, ಇದು ಏನದು ಕಿವಿ ಫ್ರೂಟ್. ಕಿವಿ ಫ್ರೂಟ್ ಅಂತೂ ಸಿಕ್ಕಾಪಟ್ಟೆ ತಿಂದಿದ್ದೀನಿ ಆ ಪ್ರೆಗ್ನೆಂಟಲ್ಲಿ. ಯಾಕೆಪ್ಪ ಅಂತ ಹೇಳಿದರೆ, ಹುಳಿ ಹುಳಿ ಅಂದರೆ ನನಗಂತೂ ಆ ಟೈಮಲ್ಲಿ ಸಿಕ್ಕಾಪಟ್ಟೆನೇ ಇಷ್ಟ ಆಯಿತು ಹುಳಿ.
ನಂತರ ಲಾಸ್ಟಿಗೆ ಈ ಈ ರೀತಿಯಾಗಾಯಿತು ಅಪ್ ಟು ಫೋರ್ ಮಂತ್ಸು. ಆಮೇಲೆ ಪಿಂಪಲ್ ಅಂತ ನನಗೇನು ಕಡಿಮೆ ಆಗಿರಲಿಲ್ಲ. ಸೊ ಮತ್ತೇನು ಸಿಮ್ಟಮ್ಸ್ ಸಿಗ್ತಾವೆ ಅಂತ ಹೇಳಿದರೆ, ಸೊ ನನಗೆ ಮೂಡ್ ಸ್ವಿಂಗ್ಸ್ ತುಂಬಾ ಆಗ್ತಾಯಿತ್ತು. ಯಾರು ಈ ಥರ ಇನ್ನೊಂದು ಸಲ ಇರ್ತಾ ಇರಲಿಲ್ಲ ನಾನು. ಒಂದು ಸಲ ಫುಲ್ಲು ನಗ್ತಾ ಇದ್ದರೆ ಮತ್ತೆ ಏನಾಗ್ತಿತ್ತು, ಫುಲ್ಲು ಅವ್ರ ಜೊತೆ ಜಗಳ ಆಡ್ಬಿಡ್ತಿದ್ದೆ. ಯಾವ ರೀತಿ ಇರ್ತಿದ್ದೆ ಅನ್ನೋದೇ ನನಗೆ ಐಡಿಯಾ ಇರ್ತಾ ಇರಲಿಲ್ಲ. ಫುಲ್ ರೇಗ್ ಬಿಡ್ತಿದ್ದೆ ಎಲ್ಲರ ಹತ್ರನೂ. ಸೊ ಈ ರೀತಿಯಾದಂತಹ ಒಂದು ಒಂದು ಸಲ ಇದ್ದಾಗ ಇನ್ನೊಂದು ಸಲ ಇರ್ತಿರಲಿಲ್ಲ. ಈ ರೀತಿಯಾಗಿ ತುಂಬಾ ಮೂಡ್ ಸ್ವಿಂಗ್ ಆಗ್ತಾಯಿತ್ತು. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ನನಗೆ ಅಡುಗೆ ಸ್ಮೆಲ್ಗಳು, ಯಾರಾದರೂ ಒಲೆ ಮುಂದೆ ಏನಾದರೂ ಒಗ್ಗರಣೆ ಹಾಕ್ತಾ ಇದ್ದಾರಪ್ಪ ಅಂತ ಹೇಳಿದರೆ ಆ ಸ್ಮೆಲ್ಲೇ ಆಗ್ತಾ ಇರಲಿಲ್ಲ. ಟಿಫನ್ ಸ್ಮೆಲ್ಲು, ಊಟ ಊಟ ಅಂದರೆ ನಾವು ಮುಂಚೆನೇ ಅಲರ್ಜಿ ಆಗ್ತಾಯಿತ್ತು. ಸೊ ಅದ್ರಾಗ ಒಗ್ಗರಣೆ ಸ್ಮೆಲ್ಲು, ಸಾಂಬಾರು ಸ್ಮೆಲ್ ಅಂತೂ ಎಷ್ಟೆಷ್ಟು ನನಗೆ ಆಗ್ತಾನೇ ಇರಲಿಲ್ಲ. ಅಷ್ಟರ ಮಟ್ಟಿಗೆ ನನಗೆ ಸ್ಮೆಲ್ ಅಂದರೆ ಅಲರ್ಜಿ ಆಗಿಬಿಟ್ಟಿತ್ತು. ಸೊ ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಏನಾದರೂ ಕೆಲಸ ಮಾಡಬೇಕು ಅಂತ ಹೇಳಿದರೆ ಆ ಕೆಲಸ ನನಗೆ ಏನು ಯಾವುದೇ ರೀತಿಯಾದಂತಹ ಒಂದು ಆಸಕ್ತಿನೇ ನನ್ನಲ್ಲಿ ಇರ್ತಿರಲಿಲ್ಲ. ಸೊ ಯಾಕಪ್ಪ ಅಂದರೆ ಅಷ್ಟು ನನಗೆ ಸುಸ್ತಾಗೋದು ಆ ರೀತಿಯಾಗೆಲ್ಲ ಆಗ್ತಾಯಿತ್ತು. ಸೊ ನನಗೆ ಯಾವುದೇ ಕೆಲಸದಲ್ಲೂ ಕೂಡ ಆಸಕ್ತಿನೇ ಇರಲಿಲ್ಲ. ಸುಮ್ಮನೆ ಕೂತ್ಕೊತಿದ್ದೆ, ಮಲ್ಕೊತಿದ್ದೆ. ಅದು ಬಿಟ್ಟರೆ ನಾನು ಏನೂ ಮಾಡಿಲ್ಲ. ಅದು ಬಿಟ್ಟರೆ ವಾಮಿಟ್ ಇಷ್ಟೇ ಮಾಡ್ತಾಯಿದ್ದೆ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಕಲರ್ ಬರ್ತಾರೆ ಒಂದು ಸ್ವಲ್ಪ. ಮುಂಚೆ ಏನಿರ್ತಾರೆ ಸ್ಕಿನ್ ಟೋನು, ಸೊ ಅದಕ್ಕಿಂತ ಒಂದು ಸ್ವಲ್ಪ ಏನಾಗುತ್ತೆ, ಈ ಒಂದು ಹೆಣ್ಣು ಪ್ರೆಗ್ ಹೆಣ್ಣು ಪಾಪು ಪ್ರೆಗ್ನೆಂಟಲ್ಲಿ, ಗರ್ಲ್ ಬೇಬಿ ಪ್ರೆಗ್ನೆಂಟಲ್ಲಿ ಅವರು ಒಂದು ಸ್ವಲ್ಪ ವೈಟ್ ಆಗ್ತಾರೆ ಅಂತಲೇ, ಕಲರ್ ಬರ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾದಂತಹ ಸಿಮ್ಟಮ್ಸ್ ಇತ್ತು. ಸೊ ಫೋರ್ ಮಂತ್ಸ್ ಕಂಪ್ಲೀಟ್ ಆಯಿತು. ಇನ್ನೇನು ಫೈವ್ ಮಂತ್ಸ್ ರನ್ನಿಂಗ್ ಅಂತ ಹೇಳಿದಾಗ ಒಂದು ಸ್ವಲ್ಪ ನನಗೆ ಊಟ ಎಲ್ಲ ಸೇರ್ತಾಯಿತ್ತು. ಸೊ ಆವಾಗ ಒಂದು ಸ್ವಲ್ಪ ತಿಂದಿದ್ದೆ ನಾನು ಉಪ್ಪಿಟ್ಟು. ಊಟ ತುಂಬಾ ಕಡಿಮೆ. ಊಟ ನಾನು ಅನ್ನ ಸಾಂಬಾರು ಈ ರೀತಿ ಊಟ ಮಾಡ್ತಿರ್ಲಿಲ್ಲ. ಸೊ ಒಬ್ಬರು ನಮಗೆ ಗೊತ್ತಿರೋರು ಇದ್ದರು. ಸೊ ಅವ್ರ ಆಂಟಿ ನಮಗೆ ಊಟ ಕಳಿಸ್ತಾ ಇದ್ದರು. ಅವ್ರದ್ದು ಒಂದು ಸ್ವಲ್ಪ ಅವ್ರು ಮಾಡಿಕೊಟ್ಟಿದ್ದು ಮಾತ್ರ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ನಾನು ಊಟ ಮಾಡ್ತಾಯಿದ್ದೆ ಅವ್ರದ್ದೊಂದು ಬಿಟ್ಟರೆ. ಸೊ ಆಫ್ಟರ್ ಫೋರ್ ಮಂತ್ಸ್ ನಾನು ಒಂದು ಸ್ವಲ್ಪ ಉಪ್ಪಿಟ್ಟು ಜಾಸ್ತಿ ತಿಂದೆ, ಒಂದು ಸ್ವಲ್ಪ ಇಡ್ಲಿ, ಅದು ಬಿಟ್ಟರೆ ಮತ್ತು ಫ್ರೂಟ್ಸು. ಅದೇ ರೀತಿಯಾಗಿ ಡಾಕ್ಟ್ರು ಕೊಟ್ಟಿರುವಂತಹ ಪೌಡರ್ ಪೌಡ್ರು ಟಾನಿಕ್ ಸಿರಪ್ ಎಲ್ಲ ಕೊಡ್ತಾರಲ್ವ, ಸೊ ಅದ್ರ ಮೇಲೆ ನಾನು ಇದ್ದಿದ್ದು. ಸೊ ಸ್ವಲ್ಪ ಅವಾಗ ಏನಾಗ್ತಾ ಹೋಗ್ತು, ಆಫ್ಟರ್ ಫೋರ್ ಮಂತ್ಸ್ ನಾನು ಸ್ವಲ್ಪ ವೇಟ್ ಗೇನ್ ಆಗ್ತಾ ಹೋದೆ. ಸೊ ವೇಟ್ ಗೇನ್ ಎಲ್ಲ ಆಯಿತು. ನೆಕ್ಸ್ಟ್ ಏನಪ್ಪ ಇನ್ನೊಂದು ಸಿಮ್ಟಮ್ ಅಂತ ಹೇಳಿದರೆ, ಹುಳಿ ತಿಂತಾ ಇದ್ದೆ. ಎಷ್ಟಪ್ಪ ಅಂತ ಹೇಳಿದರೆ, ಇನ್ನೂ ನೆನಪಿದೆ ನನಗೆ, ನಾಲ್ಕು ನಿಂಬೆಹಣ್ಣು ಸುಮ್ಮನೆ ಕುತ್ಕೊಂಡು ಚೀಪ್ಕೊಂತ ತಿಂದಿದ್ದೀನಿ ನಾನು. ನಾಲ್ಕು ನಿಂಬೆಹಣ್ಣು. ಅದು ಯಾವುದೇ ಕಾರಣಕ್ಕೂ ನನಗೆ ಹುಳಿ ಅನಿಸಿಲ್ಲ. ಸುಮ್ಮನೆ ಕುತ್ಕೊತಿದ್ದೀನಿ, ಎಲ್ಲರೂ ಶಾಕ್, ಏನು ಇಷ್ಟು ಹುಳಿ ತಿಂತಾಳೆ ಇವಳು ಅಂತ ಹೇಳ್ಬಿಟ್ಟು. ಸೊ ಎಷ್ಟು ಹುಳಿ ತಿಂದಿದ್ದೆ ಅಂದರೆ ಅಷ್ಟು ಹುಳಿ ತಿಂದಿದ್ದೆ ನಾನು. ಈ ರೀತಿಯಾಗಿ ನನ್ಗೆ ತುಂಬಾ ಹುಳಿ ಇಷ್ಟಪಡ್ತಿದ್ದು ಪ್ರೆಗ್ನೆಂಟ್ ಅದು ನನಗೆ ಹೆಣ್ಣು ಪಾಪ ಆಗಬೇಕಾದ್ರೆ.
ಸೊ ಇನ್ನೊ ಇನ್ನೊಂದು ಸೊ ನನಗೆ ಸ್ಟಾರ್ಟಿಂಗ್ ಏನು ಆಯಿಲಿ ಸ್ಕಿನ್ ಇತ್ತಲ್ಲ, ಸೊ ಅದು ಆಮೇಲೆ ಆಫ್ಟರ್ ಫೈವ್ ಮಂತ್ಸ್ ನನಗೆ ಫುಲ್ ಡ್ರೈ ಸ್ಕಿನ್ನು. ಪಿಂಪಲ್ ಹಾಗೆ ಇರ್ತಿತ್ತು, ಆದರೆ ಫುಲ್ ಡ್ರೈ ಸ್ಕಿನ್ ಆಗ್ತಾ ಹೋಯಿತು. ಎಷ್ಟು ಅಪ್ಪ ಅಂತ ಹೇಳಿದ್ರೆ ನಾನು ನೀರು ಕೂಡ ಎಷ್ಟು ಕುಡಿದ್ರೂ ನನಗೆ ಸಮಾಧಾನನೇ ಆಗ್ತಾ ಇರಲಿಲ್ಲ. ಫುಲ್ ಹಿಂಗೆ ಮುಟ್ಕೊಂಡ್ರೆ ಫುಲ್ ಹಿಂಗೆ ಒಂದು ವೈಟ್ ಗೆರೆ ಥರ. ಸೊ ಆ ಅಷ್ಟು ಡ್ರೈ ಸ್ಕಿನ್ ಆಗ್ತಾಯಿತ್ತು. ಎಷ್ಟೇ ನಾನು ಸನ್ಸ್ಕ್ರೀನ್ ಯೂಸ್ ಮಾಡಿದರೂ ಕೂಡ ಸಿಕ್ಕಾಪಟ್ಟೆ ಕೈಕಾಲೆಲ್ಲ ಹೊಡಿತಾಯಿತ್ತು. ಕಾಲು ಮಾತ್ರ ಅಷ್ಟು ಹೀಟಾಗಿ ಫುಲ್ ಹಿಂಡ ಎಲ್ಲ ಫುಲ್ ಹೊಡಿತಾ ಇತ್ತು ಈ ಒಂದು ಪ್ರೆಗ್ನೆಂಟಲ್ಲಿ. ಸೊ ಈ ರೀತಿಯಾಗಿತ್ತು. ಇನ್ನೊಂದು ಮೇನ್ ಇದು ಏನಪ್ಪ ಅಂತ ಹೇಳಿದರೆ, ಹೊಟ್ಟೆ ಅಷ್ಟು ನನಗೆ ದೊಡ್ಡದಿರಲಿಲ್ಲ, ಚಿಕ್ಕದಾಗಿತ್ತು. ಅಂದರೆ ಸೆಕೆಂಡ್ ಪ್ರೆಗ್ನೆಂಟಿಗೆ ಕಂಪೇರ್ ಮಾಡಿದರೆ ಫಸ್ಟ್ ಪ್ರೆಗ್ನೆಂಟ್ ನನಗೆ ಏನಾಗಿತ್ತು, ಹೊಟ್ಟೆ ತುಂಬ ತುಂಬ ಅಂದರೆ ಚಿಕ್ಕದಾಗೇ ಇತ್ತು ಹೊಟ್ಟೆ. ಸೊ ಈ ರೀತಿಯಾಗಿ ನನಗೆ ಈ ಒಂದು ಸಿಂಪ್ಟಮ್ಸ್ ಇತ್ತು. ಸೊ ನೆಕ್ಸ್ಟ್ ನನಗೆ ಯಾವುದೇ ರೀತಿಯಾದಂತಹ ಒಂದು ಕಾಲು ಬಾವಿರಲಿಲ್ಲ, ಏನೂ ಇರಲಿಲ್ಲ. ಪಿಂಪಲ್ ಮಾತ್ರ ಅದೇ ರೀತಿಯಾಗಿ ಮೇಂಟೈನ್ ಆಗ್ತಾನೆ ಹೋಗಿತ್ತು. ಮತ್ತು ನನಗೆ ಡಾಕ್ಟ್ರು ಏನು ಟೈಮ್ ಕೊಟ್ಟಿದ್ರಲ್ವ ನನಗೆ ಡಿಲಿವರಿಗೆ ಅಂತ, ಸೊ ಅದು ಅದಕ್ಕೇನೋ ನನಗೆ ಒಂದು ವಾರಕ್ಕೆ ಮುಂಚೆನೇ ನನಗೆ ಡಿಲಿವರಿ ಆಯಿತು. ಬೇಗ ತುಂಬ ದಿನಗಳು ಕಳೀಲಿಲ್ಲ ನನಗೆ. ಫಸ್ಟ್ ಪ್ರೆಗ್ನೆಂಟಲ್ಲಿ ನೈನ್ ಮಂತ್ಸ್ ಕರೆಕ್ಟಾಗಿ ಆಯಿತು, ಬಟ್ ನೈನ್ ಮಂತ್ಸ್ ಮೇಲೆ ಕೊಟ್ಟಿದ್ರು ಅವರು ನನಗೆ. ಸೊ ನೈನ್ ಮಂತ್ಸ್ಗೆ ನನಗೆ ಕರೆಕ್ಟಾಗಿ ನೈನ್ ಮಂತ್ಸ್ ತುಂಬಿದ ತಕ್ಷಣ ನನಗೆ ಡಿಲಿವರಿ ಆಯಿತು. ಸೊ ನನಗೆ ಆಗಿದ್ದು normal delivery. So normal delivery ಆಗೋಕ್ಕೆ ನಾನು ತುಂಬಾ ಕೆಲವೊಂದು ಏನದು ಪದ್ಧತಿಗಳನ್ನು ನಾನು ಅನುಸರಿಸಿದ್ದೆ ಅಂತಲೇ ಹೇಳ್ಬೋದು. ಸೊ ಅದು ನಮ್ಮ ಅಮ್ಮನಿಂದನೇ ಅಂತ ಹೇಳ್ಬೋದು. ಕೆಲವೊಂದು ಯೂಟ್ಯೂಬ್ ವೀಡಿಯೋಸ್ ನೋಡಿ, ಸೊ ಅದು ಯಾರ್ದು ನಾನು ವೀಡಿಯೋಸ್ ನೋಡಿ ನನಗೆ ನಾರ್ಮಲ್ ಡೆಲಿವರಿ ಆಯಿತು. ಅದೇ ರೀತಿಯಾಗಿ ಏನೇ ನಾನು ಪದ್ಧತಿಗಳನ್ನು ನಾನು ನಾರ್ಮಲ್ ಡೆಲಿವರಿಗೆ ಯೂಸ್ ಮಾಡಿದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಈ ಎಲ್ಲ ಸಿಮ್ಟಮ್ಸು ನಾವು ಫಸ್ಟ್ ನನಗೇನು ಗರ್ಲ್ ಬೇಬಿ ಆಗಿತ್ತಲ್ಲ, ಸೊ ಈ ಎಲ್ಲ ಸಿಮ್ಟಮ್ಸ್ ಕೂಡ ನನಗೆ ಇತ್ತು. ಸೊ ಈ ಒಂದು ಸಿಮ್ಟಮ್ಸ್ ನನಗಿದ್ದ ಕಾರಣ, ಸೊ ಈ ಸೆಕೆಂಡ್ ಬೇಬಿ ಕಂಪೇರ್ ಮಾಡಿದಾಗೆ ಫಸ್ಟ್ ಬೇಬಿ ಹೆಣ್ಣು ಅಥವಾ ಸೆಕೆಂಡ್ ಬೇಬಿ ನಾನು ಪ್ರೆಗ್ನೆಂಟ್ ಆದಮೇಲೆ ಇದು ಗಂಡು ಅಂತ ಹೇಳಿ ನನಗೆ ಒಂದು ಸ್ವಲ್ಪ ಐಡಿಯಾ ಬಂದಿತ್ತು. ಫಸ್ಟ್ ಬೇಬಿಗೆ ಏನು ಯಾವುದೇ ರೀತಿಯಾದಂತಹ ಐಡಿಯಾ ಇರಲಿಲ್ಲ. ಸೊ ಅದರದ್ದು ಸ್ಕ್ಯಾನಿಂಗ್ ರಿಪೋರ್ಟ್ ಕೂಡ ಫಸ್ಟ್ ಗರ್ಲ್ ಬೇಬಿದು ಹೇಗಿತ್ತು ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾ ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ, ಸೊ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ. ಬಾಯ್ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ.